ಬಿಜೆಪಿ ಮುಖಂಡ ಮಲ್ಲಿನಾಥ ಕೋಳಕುಂದಿ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕಲಬುರಗಿ ಜಿಲ್ಲೆಯ ಕೋಡ್ಲಿ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಅವರ ಅಭಿಮಾನಿ ಬಳಗದ ವತಿಯಿಂದ ನೋಟ್ಬುಕ್ ವಿತರಿಸಲಾಯಿತು. ಕಾಳಗಿ ತಾಲೂಕಿನ ಕೋಡ್ಲಿ ಗ್ರಾಮದ ವೀರಶೈವ ಲಿಂಗಾಯತ ಸಮಾಜದ ಉಪಾಧ್ಯಕ್ಷರು ಹಾಗೂ ಕಲಬುರಗಿಯ ಮಾಜಿ ಕಾಡಾ ನಿರ್ದೇಶಕರು ಹಾಗೂ ಬಿಜೆಪಿ ಪಕ್ಷದ ಮುಖಂಡರಾದ ಮಲ್ಲಿನಾಥ ರಾಮಶೆಟ್ಟಿ ಕೋಳಕುಂದಿ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ 1ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸಲಾಯಿತು.
50ನೇ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಮಲ್ನಾಥ್ ಕೋಲಕುಂದಿ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದು, ಇವತ್ತಿನ ದಿವಸ ಅವರ 50ನೇ ಜನ್ಮದಿನ ಪ್ರಯುಕ್ತ ಅವರ ಸುಪುತ್ರರಾದ ರಾಮ್ಕುಮಾರ್ ಮಲ್ಲಿನಾಥ್ ಕೋಲಕುಂದಿ ಅವರ ಅಮೃತ ಹಸ್ತದ
ಲೈನ್ ಲೈನ್ ಇದ್ರೆ ಲೈನ್ ಲೈನ್ ತಪ್ಪಿಸ್ತೀರಿ.
पूरे बच्चे भरे हैं? हाँ, पूरे। अच्छा।
ಶಿವು, ಇದು ಮಕ್ಕಳ
ಏ, ಎಲ್ರಿಗೆ ಬಂದ್ವಲ್ಲೋ? ಹಾಂ, ಓಕೆ, ಲೈನ್ ಮಾಡಿ, ನೀಟಾಗಿ ಲೈನಾಗಿ ನಿಂತ್ಕೊಡ್ರಿ. ಹಾಂ, ಒಬ್ರಿಗೊಬ್ರು ನೋಡೋದಿಲ್ಲ, ಲೈನ್ ನಿಂತ್ಕೊಡ್ರಿ.
ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕವಾದಂಥ ಶುಭಾಶಯವನ್ನು ಕೋರುತ್ತೇನೆ. ಹೇಳಿದ ಹಾಗೆ ಅವರು ಅವರ ತಂದೆಯಿಂದಲೇ ಅವರು ವಿದ್ಯಾರ್ಥಿಗಳಿಗಾಗಿರಲಿ, ಸಮಾಜದಲ್ಲಿ ಬಡ ಕುಟುಂಬದ ಆಗಲಿ ಗುರುತಿಸಿಕೊಂಡು ತಮ್ಮ ಕೈಲಾದ ಮಟ್ಟಿಗೆ ದಾನ ಮತ್ತು ಸೇವೆಯನ್ನು ಮಾಡ್ತಾ ಮಾಡ್ತಾ ಬಂದಂಥ ಒಂದು ಕುಟುಂಬ. ಹಾಗಾಗಿ ಇವತ್ತು ನಮ್ಮ ಪ್ರೌಢಶಾಲೆಗೆ ಆಗಮಿಸಿ ನಮ್ಮ ಶಾಲೆಯಲ್ಲಿ ಓದ್ತಾ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅವರು ಉಚಿತವಾಗಿ ಏನಪ್ಪ ಅಂತಂದ್ರೆ ನೋಟು ಪುಸ್ತಕಗಳನ್ನು ವಿತರಣೆ ಮಾಡಲು ಬಂದಾರೆ. ಹಾಗಾಗಿ ಈಗ ಆಗಮಿಸಿದಂಥ ಎಲ್ಲ ಹುಲಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಅವರ ಸುಪುತ್ರ ರಾಮ್ಕುಮಾರ್ ಅವರು ಬಂದಿದ್ದಾರೆ. ಅವರ ಮೂಲಕ ಅವರ ತಂದೆಯ ಹುಟ್ಟುಹಬ್ಬ, 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ.
ಈ ಸಂದರ್ಭದಲ್ಲಿ ರಾಮ್ಕುಮಾರ್ ಮಲ್ಲಿನಾಥ ಕೋಳಕುಂದಿ, ಸಂಗಮೇಶ್ ಟಿ ತಾಂಡೂರ್, ಜಗದೀಶ್ ಪಾಟೀಲ್ ಕಾಳಗಿ, ಗಿರೀಶ್ ರೆಡ್ಡಿ, ಉಮೇಶ್ ಎಲ್ಮಡ್ಗಿ, ಬಸವರಾಜ್, ಪ್ರೇಮ್ ಕುಮಾರ್, ಜಗನ್ನಾಥ್ ಮಗ್ಗಿ, ತೋಟಪ್ಪ, ಶ್ರೀಕಾಂತ್ ತಾಂಡೂರ್, ಸಿದ್ದು ಬುಬಲ್, ಶಿವಲಿಂಗಪ್ಪ ಸುಲೇಪೇಟ್, ಸಂತೋಷ ಸುಂಟಣ್, ಮಲ್ಲಪ್ಪ ಚಿತ್ಕೋಟ್ ಸೇರಿದಂತೆ ಅನೇಕರು ಇದ್ದರು. ಶ್ರೀಶೈಲ್ ತೆಗಲ್ತಿಪ್ಪಿ, ONSPOT News, Kalagi. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ?
ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.